ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಯಾಕೆ ಮಾಡ್ತಿದ್ದೀನಪ್ಪ ಅಂದರೆ, ಸಾಕಷ್ಟು ಜನ ಅಣ್ಣಂದ್ರೆ ಕೇಳ್ತಾ ಇದ್ದೀರಿ, ನಾವು ಕಾಯಿ ಬಿಡಿಸ್ಬೋದಾ ಅಂತ. ನೋಡ್ರಿ, ಈ ಥರ ಒಣಗಿದ್ರೆ, ರಿಂಗ್ ಆಗಿದ್ದರೆ ಬಿಡಿಸ್ಬೋದು. ಈ ಥರ ರುದ್ರಾಕ್ಷಿ ಥರ ಆಗಬೇಕು. ಆಮೇಲೆ ಅರ್ಧ ರಿಂಗ್ ಆಗಿ ಅರ್ಧ ಸಾಪಿದ್ರೂ ನೀವು ಬಿಡಿಸ್ಕೋಬೋದು. ಆದರೆ ಇನ್ನೊಂದು ನೆನಪಲ್ಲಿ ಇಟ್ಕೊಳ್ಳಿ, ಈಗ ಮಳೆ ಹೇಳಿದ್ದಾರೆ, ಸೈಕ್ಲೋನ್ ಹೇಳಿದ್ದಾರೆ, ಮೋಡ ಮಳೆ ಅಂತಂದು ಹೇಳಿದ್ದಾರೆ. ಇದೆಲ್ಲ ಮುಗಿಯೋ ತನಕ ಬಿಡ್ರಿ. ಹೊರಪಾದ್ಮೇಲೆ ಬಿಸಿಲು ಬಿದ್ದ ಬಿಡ್ಸೋಕೆ ಸ್ಟಾರ್ಟ್ ಮಾಡಿ. ನಾವು ಒಂದಿನ ಬಿಡಿಸಿದ್ವಿ, ಮತ್ತು ಮರುದಿವ್ಸದಿಂದ ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಯ್ತು. ಆದ್ದರಿಂದ ನಾವು ಸಹ ಸ್ಟಾಪ್ ಇಟ್ಟಿದ್ದೀವಿ. ನಾವು ಮನೆಯವ್ರ ಹೋಗಿ 1 ಕ್ವಿಂಟಲ್ನಷ್ಟಷ್ಟೇ ಬಿಡಿಸ್ಕೊಂಡು ಬಂದ್ವಿ. ನಾವು ಬೀಜದ ಕಾಯಿನ ಸ್ಟಾಪ್ ಇಟ್ಟಿದ್ದೀವಿ. ಯಾಕಪ್ಪ ಅಂದರೆ ಇದನ್ನು ಬಿಡಿಸ್ಕೊಂಡು ಬಂದು ಮುಚ್ಚಿಡುವಂಥದ್ದಲ್ಲ, ಇದು ಬಿಸಿಲಿಗೆ ಒಣಗಿಸ್ಬೇಕು. ಆದ್ದರಿಂದ ಹೊರಪು ಬಿದ್ದ ಮೇಲೆ ನೀವು ಬಿಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿರಿ. ಆಮೇಲೆ ಇನ್ನೊಂದು ಮಾರ್ಕೆಟಿಂದ ಕೇಳ್ತಾ ಇದ್ದೀರಾ, ಮಾರ್ಕೆಟಲ್ಲಿ ಸಾಕಷ್ಟು ಮಾಲು ಬರ್ತಾ ಇಲ್ಲ ಅನ್ನೋರೆ. ಆಮೇಲೆ ವ್ಯಾಪಾರಗಾರರು ಬಂದಿಲ್ಲ. ಹೋದ ವಾರ ಮಾರ್ಕೆಟು ಡಬ್ಬಿಗಾಯಿ 35,000, ಕಡ್ಡಿಗಾಯಿ 30,000 ಮಾರಿತ್ತು. ಆಮೇಲೆ ಒಂದಿಷ್ಟು ಜನ ಅಣ್ಣಂದರು ಫೋನ್ ಮಾಡಿ ಹೇಳ್ತಿದ್ದಾರೆ, ಭಾಳ ಚೆನ್ನಾಗದವ್ರಿ ನಮ್ಮ ಗಿಡಗಳು, ಎಕ್ರೆಗೆ 10 ಕ್ವಿಂಟಲು 15 ಕ್ವಿಂಟಲ್ ಸಹ ಬೀಳುತ್ತೆ, 12 ಕ್ವಿಂಟಲ್ ಬೀಳುತ್ತೆ ಅಂತಂದು ಅವರ ಅನಿಸಿಕೆನ ಹಂಚ್ಕೊತಾ ಇದ್ದಾರೆ. ತುಂಬ ಖುಷಿ ಆಯಿತು. ಆಮೇಲೆ ನಮ್ಮ ಹೊಲದಲ್ಲಿನೂ ಕಾಯಿ ಚೆನ್ನಾಗಿ ಹಿಡ್ದವ್ರಿ, ಆದರೆ ಹೋದ ವರ್ಷದಷ್ಟು ಇಳುವರಿ ಇಲ್ಲ. ಇದು ಡಬ್ಬಿಗಾಯಿ ಹೊಲ. ಆಮೇಲೆ ತುದಿ ತನಕನೂ ಕಾಯಿ ಹಿಡ್ದವ್ರಿ. ನಾನು ಅದನ್ನು ತೋರಿಸ್ಬೇಕಂತಂದೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ತುದಿ ತನಕನೂ ಕಾಯಿ ನೋಡ್ರಿ, ಇಲ್ಲಿ ತುಂಬ ಚೆನ್ನಾಗಿ ಹಿಡ್ದಿದ್ದಾವೆ. ಆಮೇಲೆ ಯಾರೆಲ್ಲ ಹೊಸ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನಾ ಮಾಡಿ ಹಾಕೋ ವಿಡಿಯೋ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತದೆ, ತಾವೇ ಫಸ್ಟು ನೋಡ್ಬೋದು ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ಹಸಿಕಾಯಿ ಇದ್ದಾಗ ತುಂಬ ಲೆಂತ್ ಇರೋದು, ರುದ್ರಾಕ್ಷಿ ಥರ ಆದಾಗ ಸ್ವಲ್ಪ ಹುಡುಗಿ ಚಿಕ್ಕದಾಗಿ ಕಾಣಿಸುತ್ತೆ. ಆಮೇಲೆ ತುದಿ ತನಕನೂ ಕಾಯಿ ತುಂಬ ಚೆನ್ನಾಗಿ ಹಿಡಿದಿದ್ದಾರೆ. ಇದು ಯಾವುದಪ್ಪ ಹೊಲ ಅಂದ್ರೆ, ನಾವು ಮಳೆ ಬಂದು ರಪ್ಪಗೌದು ಜಾಸ್ತಿ ಹುಟ್ಟಿಲ್ಲ, ಹಚ್ಚಿದ್ದೀವಿ ಅಂತ ಹೇಳಿದ್ನಲ್ಲ, ಬೆಳೆ ಕುಂಠಿತ ಐತಿ ಅಂತ, ಅದು ಈಗ ಚೇತರಿಸ್ಕೊಂಡು ಇಷ್ಟು ಚೆನ್ನಾಗಿ ಆಗೈತ್ರಿ. ತುದಿ ಎಲ್ಲ ಕಾಯಿ ಚೆನ್ನಾಗಿ ಹಿಡ್ದೈತೆ ತುದಿ ತನಕನೂ. ಅಣ್ಣಂದ್ರೆ ಹೇಳ್ತಿದ್ದಾರೆ, ಸಾಕಷ್ಟು ಕಾಯಿ ಐತ್ರಿ, ಮತ್ತು ಹೂವು ಮೊಗ್ಗಿನೂ ಭಾಳ ಐತಿ ಅಂತಂದು ಖುಷಿನ ವ್ಯಕ್ತಪಡಿಸ್ತಿದ್ದಾರೆ. ಆಮೇಲೆ ನಾವು ಸಹ ಒಂದು 3 ಜನ ಅಣ್ಣಂದ್ರ ಹೊಲಕ್ಕೆ ಹೋಗ್ಬೇಕಂತ ಮಾಡೀವಿ. ಅವ್ರು ಹೇಳೋದು ನೋಡಿದ್ರೇ ತುಂಬ ಖುಷಿ ಆಗುತ್ತೆ. ಅವ್ರ ಹೊಲಕ್ಕೆ ಹೋಗಿ ನಾವು ವಿಡಿಯೋ ಮಾಡಿ ಲೈವ್ ತೋರಿಸ್ಬೇಕು ಅಂತಂದು, ಅವ್ರ ಅನಿಸಿಕೆ ಕೇಳಬೇಕಂತಂದು ತಮ್ಮೆಲ್ಲ ಹತ್ರ ಹಂಚ್ಕೋಬೇಕಂತ ಮಾಡೀವಿ. ಸ್ವಲ್ಪ ಮನೆಯಲ್ಲಿ ಫಂಕ್ಷನ್ ಇದೆ, ಒಂದು ಮದುವೆ ಇದೆ, ಅದನ್ನು ಮುಗಿಸ್ಕೊಂಬಂದು ಏನನ್ನೋದನ್ನು ನಾವು ಹೇಳ್ತೀವಿ ಅವರಿಗೆ, ಅಣ್ಣಂದ್ರಿಗೆ. ಆಮೇಲೆ ಯಾರಿಗಾದರೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ಬೀಜದ ಆರ್ಡ್ರು ಬರ್ತಾ ಇದ್ದಾವೆ. ಬೀಜ ರೆಡಿ ಆದ ತಕ್ಷಣ ಎಲ್ಲರಿಗೂ ಹೇಳ್ತೀವಿ. ಆಮೇಲೆ ನಿಮಗೆ ಹತ್ತಿರ ಸಂಬಂಧಿಕರು, ಆಸುಪಾಸು ಇರೋರು, ನೆರೆಹೊರೆಯವರಿಗೂ ಸಹ ಬೀಜದ ಬಗ್ಗೆ ತಿಳಿಸ್ರಿ. ಅವ್ರಿಗೆ ಬೇಕಂದ್ರೆ ಕಳಿಸ್ಕೊಡ್ರಿ. ಇವತ್ತಿನ ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತಂದು ಅನ್ಕೋತೀನಿ. Thank you for the watching.